ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 1 bagalabda sankegalu ಅನ್ನೋ ಪಾಠದ ಅಭ್ಯಾಸ 1.1ರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಲೆಕ್ಕ, ಇವುಗಳಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಯಾವ ಗುಣ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು -4/5 into 1 is equal to 1 into -4/5 is equal to -4/5 ಅಂತ. ಅಂದರೆ ಒಂದರಿಂದ ಗುಣಿಸಿದರೆ ನೋಡಿ, ಒಂದರಿಂದ ಗುಣಿಸಿದರೆ ನಂತರ ಇಲ್ಲೂ ಸಹ ಒಂದರಿಂದ ಗುಣಿಸಿದರೆ ಉತ್ತರ ಒಂದು, ಉತ್ತರ ಏನಿದೆ ಸೇಮ್ ಅದೇ ಬಂದಿದೆ. ಸೊ ಇದನ್ನು ಏನಂತ ಕರೀತಾರೆ ಅಂದರೆ, ಒಂದೇನಿದೆ ಒಂದು ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಅನನ್ಯತಾಂಶ ಅಂತ ಕರೀತಾರೆ. ಏನು ಹಾಗಂದರೆ ಅಂತಂದರೆ, ಅನನ್ಯತಾಂಶ ಅಂತಂದರೆ ಒಂದು ಭಾಗಲಬ್ಧ ಸಂಖ್ಯೆಗೆ ಯಾವ ಸಂಖ್ಯೆಯನ್ನು ಗುಣಿಸಿದ್ರೆ ಉತ್ತರ ಅದೇ ಸಂಖ್ಯೆ ಬರುತ್ತೋ ಅದನ್ನು ಅನನ್ಯತಾಂಶ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ಒಂದು ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಅನನ್ಯತಾಂಶ ಆಗಿದೆ. ಹಾಗಾಗಿ ಇದು ಯಾವ ಗುಣ? ಸೊ there for ಇದು ಅನನ್ಯತಾಂಶ ಗುಣ ಅಂತ ಇಷ್ಟು ಬರೆದ್ರೆ ಸಾಕು. ಅನನ್ಯತಾಂಶ, ಗುಣಾಕಾರದ ಅನನ್ಯತಾಂಶ ಇಷ್ಟು ಬರೆದ್ರೆ ಸಾಕು. ಗುಣಾಕಾರದ ಅನನ್ಯತಾಂಶ ಅಂತ ಬರೆದ್ರೆ ನಮಗೆ ಈ ಲೆಕ್ಕ ಉತ್ತರ ಸಿಕ್ಕಂಗೆ ಆಗುತ್ತೆ. ಈಗ ಎರಡನೇದು -13/17 into -2/7 is equal to -2/7 into -13/17 ಅಂತ. ಇಲ್ಲೇನಾಗಿದೆ ನೋಡಿ, ಸಂಖ್ಯೆ ಇಲ್ಲಿ ಮೊದಲು ಇದು ಕೊಟ್ಟಿದ್ದಾರೆ, ಇಲ್ಲಿ ಇದನ್ನು ಸೆಕೆಂಡ್ ಕೊಟ್ಟಿದ್ದಾರೆ. ಅಂದರೆ ಮೊದಲು ಫಸ್ಟು ಸೆಕೆಂಡು ಗುಡಿಸಿದ್ದಾರೆ. ಅಂದರೆ ಇದನ್ನು ಈಗ ಬರಿಬೋದು ನೋಡಿ, A into B is equal to B into A ಅಂತ ಬರೆದಿದ್ದಾರೆ. ಇದು ಯಾವ ಗುಣ? ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಪರಿವರ್ತನೀಯ ನಿಯಮ. ಭಾಗಲಬ್ಧ ಸಂಖ್ಯೆಗಳ ಪರಿವರ್ತನೀಯ ನಿಯಮ. ಈ ರೀತಿ ಬರೆದ್ರೆ ಈ ಲೆಕ್ಕಕ್ಕೆ ಉತ್ತರ ಬರ್ದಂಗೆ ಆಗತ್ತೆ.
ಮೂರನೇದು -19 divided by 29 into 29 by -19 is equal to 1 ಅಂತ ಇದೆ. ಅಂದರೆ ಉತ್ತರ 1 ಬಂದಿದೆ. ನೋಡಿ, ಇಲ್ಲೇನಾಗಿದೆ, ಒಂದು ಸಂಖ್ಯೆ ಇದೆ ಅಂತಂದರೆ ಇದಕ್ಕೆ ಯಾವ ಸಂಖ್ಯೆಯನ್ನು ಗುಣಿಸಿದ್ರೆ ಉತ್ತರ 1 ಬರುತ್ತೆ. ಯಾವ್ದು ಬರುತ್ತೆ ಹೇಳ್ರಿ? ಇದಕ್ಕೆ ಇದನ್ನು ಇದು ಹೋಗಬೇಕು ಅಂತಂದರೆ ಇದು ಅಂಶದಲ್ಲಿದೆ, ಇದನ್ನು ಛೇದದಲ್ಲಿ ಬರ್ಕೋಬೇಕು. ಇದು ಛೇದದಲ್ಲಿದೆ, ಇದನ್ನು ಅಂಶದಲ್ಲಿ ಬರ್ಕೋಬೇಕು. ಆಗ ನೋಡಿ B B cancel, A A cancel, 1 ಬರುತ್ತೆ. ಸೊ ನೋಡಿ, ಇಲ್ಲೂ ಅದೇ ರೀತಿ 19 19 ಕ್ಯಾನ್ಸಲ್, -19 ಇದೆ, 29 29 ಕ್ಯಾನ್ಸಲ್, 1 ಬರುತ್ತೆ. ಸೊ ಹಾಗಾಗಿ ಇದನ್ನು ಏನಂತ ಕರೀತಾರೆ? ಗುಣಾಕಾರದ ವಿಲೋಮಾಂಶ ಅಂತ ಕರೀತಾರೆ. ಈ ನಿಯಮ ಯಾವುದು? ಗುಣಾಕಾರದ ವಿಲೋಮಾಂಶ. ಹಾಗಾದರೆ ಯಾವ ಗುಣ ಇದು? ಗುಣಾಕಾರದ ವಿಲೋಮಾಂಶ ಗುಣದ ಪ್ರಕಾರ ಈ ನಿಯಮ ಇದೆ ಅಂತ ಬರೆದ್ರೆ ಈ ಲೆಕ್ಕಕ್ಕೆ ಉತ್ತರ ಬರ್ದಂಗೆ ಆಗತ್ತೆ. ಎರಡನೇ ಲೆಕ್ಕ 1/3 ಇಂಟು ಬ್ರಾಕೆಟ್ ಆಫ್ 6 ಇಂಟು 4/3 1/3 ಇಂಟು 6 ಬ್ರಾಕೆಟ್ ಇಂಟು 4/3 ಎಂದು ಬರೆಯಲು ಯಾವ ಗುಣಲಕ್ಷಣದಿಂದ ಸಾಧ್ಯವಾಗಿದೆ ಅಂತ. ಅಂದರೆ ಇದನ್ನು ಹೇಗೆ ಬರೆದಿದ್ದಾರೆ ಅಂದರೆ ನೋಡಿ, A into B into C ಬ್ರಾಕೆಟಲ್ಲಿ, next ಇಲ್ಲಿ ಎ ಇಂಟು ಬಿ ಇದನ್ನು ಬ್ರಾಕೆಟಲ್ಲಿ ಬರೆದು ನಂತರ ಇದನ್ನು ಸಿ ಅಂತ ಬರೆದಿದ್ದಾರೆ. ಇದು ಯಾವ ನಿಯಮ ಅಂತಂದರೆ ಇದು ಭಾಗಲಬ್ಧ ಸಂಖ್ಯೆಯ ಸಹವರ್ತನೀಯ ನಿಯಮ. ಭಾಗಲಬ್ಧ ಸಂಖ್ಯೆಯ ಸಹವರ್ತನೀಯ ನಿಯಮದಿಂದ ಈ ಗುಣಲಕ್ಷಣವನ್ನು ಬರೆಯಲು ಸಾಧ್ಯವಾಗಿದೆ ಅಂತ ಬರೀಬೇಕಾಗತ್ತೆ. ನೋಡಿ, ಈ ರೀತಿ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ಇನ್ನು ಈ ಪಾಠದ ಕೊನೆಯ ಲೆಕ್ಕ ಅಂದರೆ ನೋಡಿ, ಹೋದ ವರ್ಷ ತುಂಬ ಎಕ್ಸಸೈಸ್ ಇತ್ತು ಈ ಪಾಠದಲ್ಲಿ, ಈಗ ತುಂಬ ಕಡಿಮೆ ಮಾಡಿಬಿಟ್ಟಿದ್ದಾರೆ ಈ ಪಾಠದಲ್ಲಿ. ಹಾಗಾಗಿ ಇದು ಕೊನೆಯ ಪ್ರಶ್ನೆ. ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಏನಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ನೋಡಿ, ಎರಡು ಭಾಗಲಬ್ಧ ಸಂಖ್ಯೆ ಅಂತಂದರೆ ನೋಡಿ 2 ಇಂಟು 3 ಅಂತ ತಿಳ್ಕೊಳ್ಳಿ, ಇದು ಎರಡು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊಳ್ಳಿ. ಸೊ 2 3 6, ಇದು ಏನಾಗುತ್ತೆ ಒಂದು ಭಾಗಲಬ್ಧ ಸಂಖ್ಯೆ. ಎಕ್ಸಾಂಪಲ್ ನೋಡಿ, 1 ಇಂಟು 2 ಇಂಟು 3/7 ಅಂತ ಇದೆ. ಸೊ ಇದನ್ನು ಗುಣಿಸಿದ್ರೆ 3 1 3, 7 2 14, ಇದು ಸಹ ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತದೆ ಅಂತ ಬರೆದ್ಬಿಡೋಣ. ನೋಡಿ, ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ ಅಂತ ಈ ಬಿಟ್ಟ ಸ್ಥಳದಲ್ಲಿ ಬರೆದ್ಬಿಟ್ರೆ ಈ ಲೆಕ್ಕ ಮುಗಿಯುತ್ತೆ.
ಈಗ ವಿದ್ಯಾರ್ಥಿಗಳೇ, ಈ ಗೂಗಲ್ನಲ್ಲಿ ನಮ್ಮ ವೆಬ್ಸೈಟನ್ನು ಹುಡ್ಕೋದು ಹೇಗೆ ಅಂತ ಗೂಗಲ್ನಲ್ಲಿ onlineteacher24.com ಅಂತ, onlineteacher24.com ಅಂತ ಟೈಪ್ ಮಾಡಬೇಕು ಗೂಗಲಲ್ಲಿ. ಟೈಪ್ ಮಾಡಿದ ನಂತರ ಇಲ್ಲಿ ನೋಡಿ, ಎರಡನೇದು onlineteacher24.com, online teacher for teacher and students ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ನೋಡಿ, ಮೇಲ್ಗಡೆ 6th standard, 7th standard, 8th, 9th, 10th ಅಂತಿದೆ. ಈಗ ಸದ್ಯಕ್ಕೆ ನಾವು 8th ಮಾತ್ರ ಹಾಕಿದ್ದೀವಿ. ಅದರಲ್ಲಿ 8th ಸ್ಟ್ಯಾಂಡರ್ಡಲ್ಲಿ ಮ್ಯಾಥಮೆಟಿಕ್ಸನ್ನು ತೆಗೆದುಕೊಂಡ್ರೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರ್ಯಾಷನಲ್ ನಂಬರ್, bagalabda sankegalu ಅಂತ ಏನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಲ್ಲ, ಅಭ್ಯಾಸ 1, ಅಭ್ಯಾಸ 1.1 ಏನು ಉತ್ತರ, ಕಂಪ್ಲೀಟ್ ಉತ್ತರ ಇದರಲ್ಲಿದೆ. ಉತ್ತರಗಳನ್ನು ಏನು ನಾವು ವಿಡಿಯೋದಲ್ಲಿ ನೋಡಿದ್ದೀವಿ ಎಕ್ಸ್ಪ್ಲನೇಷನ್ನು, ಅದರ ಆನ್ಸರು ಬೇಕಾದರೆ ನಾವು ಈ ವೆಬ್ಸೈಟಲ್ಲಿ ನೋಡ್ಬೋದು. ಅದೇ ರೀತಿ ಸೈನ್ಸ್ ಬೇಕು ನಮಗೆ ಅಂತಂದರೆ ಈಗ 8th ಸ್ಟ್ಯಾಂಡರ್ಡಲ್ಲಿ ಸೈನ್ಸ್ ನೋಡಿ, 8th standard ಮೇಲೆ ಕ್ಲಿಕ್ ಮಾಡಿದೆ, ಅದರಲ್ಲಿ ಸೈನ್ಸ್ 8th science ಅಂತ ಇದೆ ನೋಡಿರಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, 8th standard science ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ ಅಂತೇಳಿ ಕಂಪ್ಲೀಟ್ ಆದಂಥ ನೋಟ್ಸು ನಿಮಗೆ ಈ ಒಂದು ವೆಬ್ಸೈಟಲ್ಲಿ ಸಿಗತ್ತೆ. ಅದೇ ರೀತಿ ಇನ್ನು ಬರ್ತಾ ಬರ್ತಾ ಎಲ್ಲ ವಿಷಯಗಳ ಎಲ್ಲ ಸಬ್ಜೆಕ್ಟ್ಗಳ ನೋಟ್ಸ್ಗಳನ್ನು ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನೋಡಿ, ಇದು ಕಂಪ್ಲೀಟ್ ಈ ಪಾಠದ್ದೇನಿದೆ ಆ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಈ ಒಂದು ವೆಬ್ಸೈಟಲ್ಲಿ ಸಿಗತ್ತೆ. ನೋಡಿ, ಕಂಪ್ಲೀಟ್ ಆನ್ಸರು ಸಹಿತ ನಿಮಗೆ ಇದರಲ್ಲೇ ಸಿಗತ್ತೆ.